ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಭಾರತ ದೇಶ ಈ ವರ್ಷ ಯಾಕೆ ಇಷ್ಟೊಂದು ಉತ್ತುಂಗ ಶಿಖರಕ್ಕೆ ಏರ್ತಿದಪ್ಪ ಅಂದ್ರೆ, ಮುಂದಾಗುವ ಮುನ್ಸೂಚನೆಯನ್ನ ನಮ್ಮ ದೇಶದಲ್ಲಿರುವಂತ, ಭಾರತ ದೇಶದಲ್ಲಿ, ಇಡೀ ವಿಶ್ವದಲ್ಲಿ ಇರಲಾರದಂತ ಭಾರತ ದೇಶದಲ್ಲಿ ಒಂದು ಕೋಟಿ ಅಘೋರಿ ಋಷಿಗಳು, ಸುಮಾರು ಐವತ್ತು ಜನ, ಐವತ್ತು ಸಾವಿರ ಮಹಿಳೆಯರು, ಐವತ್ತು ಸಾವಿರ ಜನ ನಾಗಾ ಅಘೋರಿ ಮಹಿಳೆಯರು, ಒಂದು ಕೋಟಿ ನಾಗಾ ಸಾಧು ಅಘೋರಿ ಋಷಿಗಳು, ಇವರೆಲ್ಲರೂ ಕೂಡಿಕೊಂಡು ಮಾಡಿರುವಂತ ಒಂದು ತಪಸ್ಸು ಏನಪ್ಪಾ ಅಂದ್ರೆ, ವಿಶ್ವದ ಎಪ್ಪತ್ತು ರಾಷ್ಟ್ರಗಳು, ಅರವತ್ತೈದು ಕೋಟಿ ಜನಸಂಖ್ಯೆ ಆ ತ್ರಿವೇಣಿ ಸಂಗಮದಲ್ಲಿ ಮುಳುಗೆದ್ದ ಕಾರಣ ಭಾರತ ದೇಶಕ್ಕೆ ಇದು ಸಂಪೂರ್ಣವಾದ ಶ್ರೀರಕ್ಷೆಯ ಫಲ. ಇದನ್ನು ಮುನ್ಸೂಚನೆ ಅರಿತುಕೊಂಡೇ ನಮ್ಮ ದೇಶಕ್ಕೆ ಆಗುವ ಫಲಾಫಲಗಳನ್ನ ನಮ್ಮ ಸಂತರು ಗುರುತಿಸಿದ್ದಾರೆ. ಭಾರತ ದೇಶಕ್ಕಿರುವುದು ಒಂದು ಸಂತ ಶಕ್ತಿ, ಒಂದು ಸಂಘ ಶಕ್ತಿ, ಇವೆರಡು ದೊಡ್ಡ ಆಸ್ತಿಗಳು. ಇದನ್ನು ನೋಡಿ ವಿಶ್ವಕ್ಕೆ ಮಾದರಿಯಾಗಲಿ ಅನ್ನುವಂಥ ದೇಶದಿಂದ ನಾವು ಪ್ರಯಾಗರಾಜನ ಕುಂಭಮೇಳ ತಪಸ್ಸನ್ನ ಆಚರಿಸಿದ್ದೇವೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.